ತಂಗಿ, ತಂಗಿ, ಒಳಗೆ ಏನು ಮಾಡ್ತಾ ಇದೆಯಮ್ಮ ತಂಗಿ?
ಅಣ್ಣ, ಯಾವ ಬಂದೆ ಅಣ್ಣ?
ತಂಗಿ, ಇದೀಗ ತಾನೇ ಬಂದೆ ತಂಗಿ.
ಏನಣ್ಣ ಇದು, ಪ್ರತಿನಿತ್ಯ ಎಷ್ಟು ಕುಡಿತಾ ಇದೆಯಲ್ಲ, ನಿನ್ನ ಆರೋಗ್ಯ ಏನು ಗತಿ ಆಗಬೇಕು ಹೇಳು?
ತಂಗಿ, ನನ್ನ ಆರೋಗ್ಯದ ಬಗ್ಗೆ ನೀನು ಚಿಂತೆ ಮಾಡಬೇಡಮ್ಮ. ಯಾಕೆಂದ್ರೆ ಈ ನಿನ್ನ ಅಣ್ಣನಿಗೆ ಹೀಗೆ ಕುಡಿಯಲಿಕ್ಕೆ ಹಣ ಬೇಕಾಗಿದೆ. ಬೇಗನೆ ಒಳಗೆ ಹೋಗಿ ಹಣವನ್ನು ತಂದು ಕೊಡಮ್ಮ.
ಅಣ್ಣ, ಏನಣ್ಣ ನೀನು ಹೋಗಿ ಹೋಗಿ ನನ್ನ ದುಡ್ಡು ಕೇಳ್ತಾ ಇದೆಯಲ್ಲ, ಏನಣ್ಣ ಇದು? ಕುಡಿಯೋಕೆ ನಾನ್ ದುಡ್ಡು ಕೊಡ್ಬೇಕಾ? ನಾನೇನು ಕೂಲಿ ಮಾಡಕ್ ಹೋಗ್ತೀನಾ? ಇಲ್ಲ ಮನೇಲಿ ಏನಾದ್ರೂ ಕೆಲಸ ಮಾಡ್ತೀನ? ನೋಡು, ಮನೆಯಲ್ಲಿ ಒಂದು ಕಾಳು ಅಕ್ಕಿ ಕೂಡ ಇಲ್ಲ. ಅನ್ನ ಮಾಡಿ ತಿಂತೀನಿ ಅಂದ್ರು ಒಂದ್ ಸೇರ್ ಅಕ್ಕಿನೂ ಇಲ್ಲ. ಹೇಗಿರುವಾಗ ಪ್ರತಿನಿತ್ಯ ಈ ರೀತಿ ಕುಡಿತಾ ಇದೆಯಲ್ಲ, ನ್ಯಾಯ ಏನನ್ನ? ಬೇಡ ಅಣ್ಣ, ಈ ದುಷ್ಟಚ ಒಳ್ಳೇದಲ್ಲ, ಬಿಟ್ಬಿಡಣ್ಣ.
ನೋಡಮ್ಮ ತಂಗಿ, ಈ ನಿನ್ನ ಅಣ್ಣನ ಮಾತು ಕೇಳಿದರೆ ನಿನಗೆ ಒಳ್ಳೆಯದಾಗುತ್ತದೆ. ಅಕಸ್ಮಾತ್ ಈ ನಿನ್ನ ಅಣ್ಣನ ಪಿತ್ತು ನೆತ್ತಿಗೇರಿದ್ರೆ ಗೊತ್ತಲ್ಲ ಈ ಕುಡುಕರಾಮನ ಚಟ ಎಂತದು ಅಂತ. ಸುಮ್ಮನೆ ಹೋಗಿ ಹಣ ತಂದು ಕೊಟ್ರೆ ಒಳ್ಳೇದು, ಇಲ್ಲದೆ ಹೋದರೆ.
ಅಣ್ಣ, ನನ್ನ ಹತ್ರ ದುಡ್ಡಿಲ್ಲ, ನಿಜವಾಗ್ಲೂ ದುಡ್ಡಿಲ್ಲ. ನೋಡು, ನಿನಗೆ ದುಡ್ಡು ಬೇಕೇ ಬೇಕಂದ್ರೆ ನನಗೂ ಯಾವ್ದಾದ್ರು ಒಂದು ಕೆಲಸ ಕೊಡ್ಸು, ಅದೇ ದುಡ್ಡಲ್ಲಿ ಇಬ್ರು ಜೀವನ ಮಾಡ್ಬೋದು.
ತಂಗಿ, ನಿನಗೆ ಕೆಲಸ ಕೊಡಿಸಿಕೊಡ್ಬೇಕಾ? ಯಾಕೆ ತಂಗಿ, ನಿನ್ನ ಹತ್ರ ಹಣ ಇಲ್ಲದೆ ಏನಾಯ್ತು? ಇದೆಯಲ್ಲ ಈ ನಿನ್ನ ಯೌವನ, ಈ ನಿನ್ನ ಯೌವನ ಮಾರಿ ಆದ್ರೂ ನನಗೆ ಹಣ ಕೊಡಲೇಬೇಕು.
ಅಣ್ಣ, ಅಣ್ಣ, ಏನಣ್ಣ ನೀನು? ನಾನು ನಾನು ಮೈ ಮಾರ್ಕೊಂಡು ನೀನು ಕುಡಿಯೋಕ್ ದುಡ್ಡು ಕೊಡ್ಬೇಕಾ?
ಹೌದು ತಂಗಿ, ಹೌದು.
ಮುಚ್ಚಣ್ಣ ಬಾಯಿ. ಏನಣ್ಣ ಇದು, ಕುಡಿದ ಮತ್ತಲ್ಲಿ ಏನೇನೋ ಮಾತಾಡ್ತಾ ಇದೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ?
ತಂಗಿ, ಕುಡಿದ ಮಾತಿನಲ್ಲಿ ಯಾವತ್ತಿದ್ರು ನಿಜಾನ ಹೇಳುತ್ತೇನೆ. ನನ್ನ ಒಳ್ಳೆ ಮಾತಿಗೆ ಒಪ್ಪಿ ಈ ನಿನ್ನ ಯೌವನವನ್ನು ಮಾರಿ ಅದರ ಹಣ ಕೊಟ್ಟರೆ ಸರಿ, ಇಲ್ಲದೆ ಹೋದರೆ ನಿಂತ ಜಾಗದಲ್ಲಿ ತುಂಡು ತುಂಡಿಗೆ ಕತ್ತರಿಸಿಬಿಟ್ಟನು ಜೋಕೆ.
ಅಲ್ಲ, ಇಂದಲ್ಲ ನಾಳೆ ನೀನು ಒಂದು ಮದುವೆ ಆಗ್ತೀಯ. ನಿನ್ನ ಹೆಂಡತಿ ಆದವಳು ಹೆಣ್ಣು. ನಾನು ನಿನ್ನ ಒಡ ಹುಟ್ಟದೇನೆ ಇರ್ಬೋದು, ಆದ್ರೂ ನಾನು ಒಂದು ಹೆಣ್ಣು. ನಿನ್ನ ತಂಗಿಯಾಗಿ ಹುಟ್ಟಿದ ತಪ್ಪಿಗೆ ಮೈ ಮಾರ್ಕೊಂಡು ಮೈ ಮಾರ್ಕೊಂಡು ನಿನ್ನ ಕುಡುಕಕ್ಕೆ ದುಡ್ಡು ಕೊಡು ಅಂತಿದ್ಯಲ್ಲ, ನ್ಯಾಯ ಏನಣ್ಣ ಇದು?
ಹೋಯ್ ಮಚ್ಚ ಮಾತಂಗೆ ಬಾಯನ್ನ. ಈ ನಿನ್ನ ಕುಡಕ ನನ್ನ ಬಾಯಲ್ಲಿ ಹಾಗೂ ನನ್ನ ಭಾವನೆಯಲ್ಲಿ ತಾಳಿ ಕಟ್ಟಿರುವ ಹೆಂಡತಿಯಾದರೇನು, ಒಡ ಹುಟ್ಟಿದ ತಂಗಿಯಾದರೇನು, ಎರಡು ಒಂದೇ.
ಬೇಡ ಅಣ್ಣ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಅಂತ ಕೆಲ್ಸ ನನ್ನ ಜೀವ ಹೋದ್ರು ನನ್ ಮಾಡಲ್ಲ. ನೋಡು, ನಿನಗ ಆ ರೀತಿ ಏನೋ ಮಾಡೋದೇ ಆಸೆ ಇದ್ರೆ ಒಂದೇ ಒಂದ್ ತುಟ್ಟು ವಿಷ ಕೊಟ್ಬಿಡು, ಹಾಗೆ ಸತ್ತು ಹೋಗ್ಬಿಡ್ತೀನಿ.
ತಂಗಿ, ಈ ನಿನ್ನ ಅಣ್ಣನ ಹುಚ್ಚನ್ನು ತಿಳಿದುಕೊಂಡೀಯಾ? ನಿನಗೆ ವಿಷ ಕೊಡ್ಬೇಕಾ? ವಿಷ ಕೊಡಲ್ಲ. ಇಡೀ ನಿನ್ನ ದುಂಡಾದ ದೇಹವನ್ನು ಇದೇ ಗರ್ಭ ಶ್ರೀಮಂತ ಶಿವಪುತ್ರಪ್ಪ ಸಾವುಕಾರನಿಗೆ ಮಾರಿ ಕುಡಿಯಲಿಕ್ಕೆ ಹಣ ಇಸ್ಕೊಂಡೇ ಇಸ್ಕೋತೀನಿ. ನಡೆಯ ಮಾತಂಗಿ, ಹೋಗೋಣ.
ಬಿಡೋಣ. ಈ ಊರ್ ಗೌಡನ್ಗೆ ನನ್ನನ್ನ ಮಾರಿ ನೀ ದುಡ್ಡು ಇಸ್ಕೋತೀಯ? ಛೀ! ನಾಚಿಕೆ ಆಗಲ್ಲ ನಿನಗೆ? ಒಡ ಹುಟ್ಟಿದ ತಂಗಿನ ಗೌಡಗ್ ಮಾರ್ತೀನಿ ಅಂತಿದೆಯಲ್ಲ. ಬೇಡ ಅಣ್ಣ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಇಂಥ ನೀಚ್ ಕೆಲಸ ಮಾಡ್ಲಕ್ ಹೋಗ್ಬೇಡ ಅಣ್ಣ. ನಿನ್ನ
ಹೇಯ್, ಮುಚ್ಚಲೇ ಬಾಯಿ ಹುಚ್ಚ ನಾಯಿ, ಸೋಮನೆ ಬಾ ಹೋಗೋಣ.
ಬೇಡ ಅಣ್ಣ.
ಒಬ್ಬಳು ಸುಂದರಿ ಇದ್ದಳು. चाह में शक्कर नहीं तो पीने का क्या मजा, पलंग पे लड़की नहीं तो सोने का क्या मजा. ಈ ಶ್ರೀಮಂತ ಕಣ್ಣಿಟ್ಟ ಹೆಣ್ಣು ಗೌರಿ ಅವರನ್ನ ಕುಡುಕ ಮಾರಲು ನಿಂತಿದ್ದಾನೆ ಎಂದ ಮೇಲೆ ಎಷ್ಟು ದುಡ್ಡು ಹೋದರೂ ಚಿಂತೆ ಇಲ್ಲ. ಆ ಮುದ್ದಾದ ಹಕ್ಕಿಯ ದೇಹದ ಸುಖ ಈ ಶ್ರೀಮಂತ ಸವಿಯಲೇಬೇಕು. ರಾಮ್ಯ, ಲೇ ರಾಮ್ಯ.
ನಮಸ್ಕಾರ ಗೌಡ್ರಿಗೆ.
ಬೆಂಕಿ ನಮಸ್ಕಾರಕ್ಕೆ. ಈ ಊರಾಗ ಪೊಂಡಂದ್ರು ನಾನ, ಪುಟಾರಿ ಅಂದ್ರು ನಾನ, ರೊಕ್ಕನ್ಯಾಗ ದೊಡ್ಡವಂದ್ರು ನಾನ, ಸೊತ್ತಿನ್ಯಾಗ ದೊಡ್ಡವಂದ್ರು ನಾನ. ಅಂತ ಸಮಯದಾಗ ಈ ನಿನ್ನ ಮುದ್ದಿನ ತಂಗಿಯನ್ನು ಮಾರಾಕ ನಿಂತಿ ಅಂದ್ರ ಅಲ್ಲಲೇ ರಮ್ಯ, ಊರಾಗ ಶ್ರೀಮಂತ ಅದಾನನ್ನೋದು ಏನಾದರೂ ಸ್ವಲ್ಪ ಖಬರ್ ಅನ್ನೋದೈತೆ ನಿನಗ?
ಗೌಡ್ರಿ, ನನಗೆ ಹೊಟ್ಟೆಯಲ್ಲಿ ಕುಡಿಯಲಿಕ್ಕೆ ಹಣ ಬೇಕು. ಹಣ ಹಣ ಹಣ.
ಅಂದರೆ ನಿನಗೆ ಕುಡಿಯಲು ಹಣ ಬೇಕು? ಲೇ ರಮ್ಯ, ಅಲ್ಲಲೇ ಈ ಶ್ರೀಮಂತನ ಆಸ್ಥಾನದೊಳಗೆ ದಿನಾಲು ದುಡಿದು ಕುಡಿಯಲು ಹಣ ಹಣ ಅಂತ ಕೇಳಿ ನಿನ್ನ 2 ಎಕರೆ ಆಸ್ತಿ ಶ್ರೀಮಂತನ ಪಾಲಾಯಿತು.
ಹೌದು ಗೌಡ್ರಿ.
ಇನ್ನು ಮೇಲೆ ನಿನಗೆ ಕುಡಿಯಲು ದುಡ್ಡು ಬೇಕೆಂದರೆ ಈ ಶ್ರೀಮಂತನಿಗೆ ಆಧಾರ.
ಗೌಡ್ರಿ, ಆಧಾರದ ಬಗ್ಗೆ ನೀವೇಕೆ ಚಿಂತೆ ಮಾಡ್ತೀರಾ? ಇದೇ ನನ್ನ ಮುದ್ದಿನ ತಂಗಿ ಇದಾಳಲ್ಲ, ಸತಿ ಶಿರೋಮಣಿ ಸಾವಿತ್ರಿ ಅಂತಿರುವ ನನ್ನ ತಂಗಿ. ಈ ನನ್ನ ತಂಗಿಯನ್ನು ನಿಮಗೆ ಮಾರಿಯಾದ್ರೂ ಹೋಗುತ್ತೇನೆ, ಕುಡಿಯಲಿಕ್ಕೆ ಹಣ ಬೇಕು.
ಲೇ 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 ರಾಮ್ಯ, ಈ ನಿನ್ನ ಮುದ್ದಿನ ತಂಗಿ ಈ ಶ್ರೀಮಂತನ ಬಾಹುಬಂಧನಲ್ಲಿ ಹಾಕಿ ಹೊರಟು ಹೋಗಬೇಕಾದರೆ ಎಷ್ಟು ದುಡ್ಡು ಬೇಕು ಕೇಳು.
ಗೌಡ್ರಿ, ಈ ಕುಡಕ ರಾಮ ನಾಲ್ಗಿ ಮ್ಯಾಲ್ ನಡ್ಕೊಳ್ಳವ, ಕೊಟ್ಟ ಮಾತಿಗೆ ತಪ್ಪಿದ ಮಗನ ಅಲ್ಲ. ಈ ನನ್ನ ಮುದ್ದಿನ ತಂಗಿಯನ್ನು ನಿಮಗೆ ಮಾರಬೇಕಾದರೆ ಕೇವಲ ಒಂದೇ 1 ಲಕ್ಷ ಹಣ ಬೇಕು. 1 ಲಕ್ಷ ಹಣವನ್ನು ನನಗೆ ಕೊಟ್ಟಿದ್ದೆ ಆದರೆ ನನ್ನ ತಂಗಿ ನಿಮ್ಮವಳಾಗಬಹುದು.
ಅಲ್ಲಿ ರಾಮ್ಯ, ಈ ನಿನ್ನ ಮುದ್ದಿನ ತಂಗಿ ಈ ಶ್ರೀಮಂತನಿಗೆ ಒಪ್ಪಿಸಿ ಹೋಗಬೇಕಾದರೆ ಕೇವಲ 1 ಲಕ್ಷ.
ಹೌದು ಗೌಡ್ರಿ.
ಲೇ ರಾಮ್ಯ, ಈ ನಿನ್ನ ಮುದ್ದಿನ ತಂಗಿ ಈ ಶ್ರೀಮಂತನ ಭವಬಂಧನ ಹಾಕಿ ಹೊರಟು ಹೋಗಬೇಕಾದರೆ ಕೇವಲ 1 ಲಕ್ಷ ಅಷ್ಟೇ ಆಗಲಿ, 2 ಲಕ್ಷ ತೆಗೆದುಕೊಂಡು ಹೋಗು.
ಗೌಡ್ರಿ, ಬಾಯಿ ಸ್ವಲ್ಪ ಬಿಗಿಡಿದು ಮಾತನಾಡಿ. ಈ ಕುಡುಕರಾಮ ಕೇಳಿದ್ದು 1 ಲಕ್ಷ ಹಣ, ಯಾವನಿಗೆ ಬೇಕಲೇ ಗೌಡ ನಿನ್ನು 2 ಲಕ್ಷ ಹಣ. 1 ಲಕ್ಷ ಕೊಟ್ರೆ ಮಾತ್ರ ನನ್ನ ತಂಗಿ ನಿನ್ನವಳಾಗಬಹುದು.
ಶೆಟ್ಟಿ, ಲೇ ಶೆಟ್ಟಿ,
ಓರಪ್ಪ.
ಕುಡಿದ ಅಮಲಿನಲ್ಲಿ ಏನೇನೋ ಮಾತಾಡಕತ್ತಾನ.
ಮಾತಾಡ್ದಾಡ್ರಿ ಅದ ನಿಷೇಧಾಗ.
ಮಾತಾಡ್ಲಿ ಮಾತಾಡ್ಲಿ, ಇರ್ಲಿ. ಏ ಲೇ ರಾಮ್ಯ, ಬಾಯ್. ಈ ನಿನ್ನ ಮುದ್ದಿನ ತಂಗಿ,
ಚಂದಂಗ.
ಈ ನಿನ್ನ ಮುದ್ದಿನ ತಂಗಿ ಈ ಶ್ರೀಮಂತನಿಗೆ ಒಪ್ಪಿಸಿ ಹೋಗಬೇಕಾದರೆ 1 ಲಕ್ಷ ಅಷ್ಟೇ ತಾನೆ?
ಯಾಕೆ ಕುಡ್ತೀರಿ ಮೊಮ್ಮಕ್ಕರ? ನೀಗಾಗಿಲ್ಲ ಬಿಡಂಗಿಲ್ಲ.
ಇರ್ಲಿ. ಈ ನಿನ್ನ ಮುದ್ದಿನ ತಂಗಿ ಈ ಶ್ರೀಮಂತನ ಭಾವಬಂದಲ್ಲಿ ಆಕೆ ಅಲ್ಲ, ಪಾಪ ಬಡತನ.
ದುಡ್ಕೋತ ಹೋಗಾರ.
ಲೇ ರಮ್ಯ, ಈ ನಿನ್ನ ಮುದ್ದಿನ ತಂಗಿ ಈ ಶ್ರೀಮಂತನ ಮನ್ಯಾಗ ಪಾಪ ಕಸ ಮುಸ್ರಿ ಮಾಡ್ಕೊಂತ ಜೀವನ ಸಾಗಿಸಿ. ಏನಂತೆ?
ಆಯ್ತು ಗೌಡ್ರಿ, ಈ ನನ್ನ ಮುದ್ದಿನ ತಂಗಿ ನಿಮ್ಮ ಮನೆಗೆ ಬರಬೇಕಾದ್ರೆ 1 ಲಕ್ಷ, 1 ಲಕ್ಷ ಹಣ ಕೊಟ್ರೆ ಮಾತ್ರ.
1 ಲಕ್ಷ ಹಣ ಕೊಟ್ಟರೆ ಈ ನಿನ್ನ ಮುದ್ದಿನ ತಂಗಿ ಶ್ರೀಮಂತನ ಅಲ್ಲ ಅಲ್ಲ, ಶ್ರೀಮಂತನ ಮನ್ಯಾಗ ಕಸ ಮುಸ್ರಿ ಮಾಡ್ಕೋತ ಜೀವನ ಸಾಗಿಸ್ತಾಳ. ಹೌದು
ಹೌದು ಗೌಡ್ರಿ.
ಆಯ್ತು ಆಯ್ತು. ಶೆಟ್ಟಿ, ಲೇ ಶೆಟ್ಟಿ, ಈ ಕುಡುಕರ ಮ್ಯಾನಿಗೆ 1 ಲಕ್ಷ ಹಣ ಕೊಟ್ಟು ಕಳಿಸಿಬಿಡು.
ಓರಿಯಪ್ಪ. ಹ್ಞೂನ್ರಿ. ಕೊಡಂದ್ರಿ ಹಂಗ್ರ? ಏ ಬಾರೋ ರಾಮ ಇಲ್ಲಿ.
ಬೇಡ ಅಣ್ಣ, ನಿನ್ ಕೈ ಹಿಡಿದು ಕೇಳ್ಕೊತೀನಿ, ನಿನ್ನ ಕಾಲೇ ಬಿದ್ದಾದ್ರೂ ಕೇಳ್ಕೊತೀನಿ. ಈ ನೀಚ ಸಾವುಕಾರನ ಮಾತು ಕೇಳಿ ಯಾವ ದಿನ ನನ್ ಮಾರು ಹೋಗ್ಬೇಡ ಅಣ್ಣ, ಮಾರು ಹೋಗ್ಬೇಡ ಅಣ್ಣ.
ಬಾರೋ, ಹಂಗೇನ್ ಮಾಡ್ತಿ?
ತಂಗಿ, ಈ ನಿನ್ನ ಕೊಟ್ಟ ಮಾತಿಗೆ ತಪ್ಪಿದವನಲ್ಲ, ತಪ್ಪಿ ನಡೆದವನಲ್ಲ. ಇವತ್ತು ಇದೇ ಊರಿನ ಗರ್ಭ ಶ್ರೀಮಂತ ಗೌಡರಿಗೆ ಮಾತು ಕೊಟ್ಟಿದ್ದೇನೆ. ಮಾತು ಕೊಟ್ಟ ಹಾಗೆ ನಿನ್ನನ್ನು ಅವರ ಕೈಗೊಪ್ಪಿಸಿ 1 ಲಕ್ಷ ಹಣವನ್ನು ಕುಡಿಯಲಿಕ್ಕೆ ತಗೊಂಡು ಹೋಗುತ್ತೇನೆ. ಶೆಟ್ಟಿ, ಒಂದು ವೇಳೆ ಕೊಟ್ಟ ಮಾತಿಗೆ ತಪ್ಪಿ ನಡೆದಿದ್ದೇ ಆದರೆ ಗೊತ್ತಲ್ಲ ಈ ಕುಡುಕರಾಮನ ಕೈ ಎಂತದು ಅಂತ.
ಏನು? ಅವ್ವ ಆದ್ರ ಏ ಬರ ನಿನ್ನ ಕಿಮಟಿ ಮಾರಿ ಅಣ್ಣ, ನಿನ್ನ ಎಷ್ಟು ಬೇಕು ರೊಕ್ಕ ಕುಟ್ರಿ ಹಿಡ್ತಾನ ಹಾಕೊಳಕ್ಕೆ ಏನ ಒಂದು ಪಾಟಿ ಕುಡ್ದೈತೇನ ಇದು ಬುದ್ಧಿಯವ್ರ ಬಡ್ಡಿ.
ಗೌಡ್ರೆ,
ಏನ ಗೌಡ್ರ ಬಾ, ರೊಕ್ಕ ಕೊಡವ ನಾ ಅದಾನೆ. ಅವನೇನು ಗೌಡ್ರ ಕಡೆ ಹೊಕ್ಕಿ?
ಕೊಟ್ಟ ಮಾತಿನ ಹಾಗೆ ನಮ್ಮ ತಂಗಿಯನ್ನು ನಿನಗೆ ಒಪ್ಪಿಸ್ತಾ ಇದ್ದೇನೆ ಗೌಡ್ರೆ. ತೆಗೆದುಕೊಳ್ಳೆ ನಮ್ಮ ತಂಗಿಯನ್ನು.
ಏ ಬಾಲೆ ಬಾ ನಡಿ ಮಗನ, ಇಟ್ಟು ಕುಡ್ದದಿ ನಡಿ.
ಅಣ್ಣ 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 ಎಂದು ಪರಿಪರಿಯಾಗಿ ಬೇಡಿಕೊಂಡರು. ಮರಳಿ ಬಂದು ಕಾಪಾಡಲಾರ ಆ ನಿಮ್ಮ ಕುಡುಕ ಅಣ್ಣ. ಯಾಕೆಂದರೆ ಯೌವನ ತುಂಬಿದ ಈ ನಿನ್ನ ದೇಹ ಈ ಶ್ರೀಮಂತನಿಗೆ ಅರ್ಪಿಸಿ 1 ಲಕ್ಷ ಹಣ ತೆಗೆದುಕೊಂಡು ಹೋಗಿದ್ದಾನೆ.
ಬೆಂಕಿ ಬಿತ್ತು ನಿನ್ನ ಶ್ರೀಮಂತಿಗೆ. ಒಬ್ಬ ಕುಡುಕನ, ಒಬ್ಬ ಕುಡುಕನ ನೆಪ ಮಾಡಿಕೊಂಡು ಅವನು ಕುಡುಕತನವನ್ನೇ ಬಂಡವಾಳ ಮಾಡಿಕೊಂಡು ಒಂದು ಹೆಣ್ಣಿನ ಶೀಲಕ್ಕೆ ಬೆಲೆ ಕಟ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇ ನಿನಗೆ?
ಎಲೆ ಗೌರಿ, ಬಡತನದಲ್ಲಿ ಬಿದ್ದು ಸಾಯುವುದನ್ನು ಬಿಟ್ಟು ಈ ಶ್ರೀಮಂತನ ಸೊತ್ತಾದರೆ ಸುತ್ತು 60 ಹಳ್ಳಿಗೆ ಈ ಶ್ರೀಮಂತನ ರಾಣಿಯಾಗಿ ಮೆರೆಯುವೆ. ಯೋಚನೆ ಮಾಡು.
ಥು! ನಾಯಿ ಹೆಣ್ಣಿನ ಶೀಲಕ್ಕೆ ಜೊಲ್ಲು ಸುರಿಸು ನಾಯಿ ತರ ಆಡ್ತಿರೋ ನೀನು ನನ್ನ ಶೀಲದ ಮೇಲೆ ಆಸೆ ಪಡ್ತಾ ಇದೆಯಲ್ಲ, ಅದು ಈ ಜನ್ಮದಲ್ಲ, ಏಳು ಜನ್ಮದಲ್ಲೂ ಸಾಧ್ಯ ಇಲ್ಲ ಕಣೋ.
ಎಷ್ಟು ತಿದ್ದಿ ಬುದ್ಧಿ ಹೇಳಿದರು ಬಗ್ಗು ಜಾತಿಯಲ್ಲ ಈ ಬಡವರ ಜಾತಿ. ನೋಡು ಗೌರಿ, ಸುಮ್ಮನೆ ಆ ಬಡತನವನ್ನು ಬಿಟ್ಟು ಈ ಶ್ರೀಮಂತನ ಸೊತ್ತಾದರೆ ಈ ಕಲಿಯುಗದಲ್ಲಿ ಶ್ರೀಮಂತನ ರಾಣಿಯಾಗಿ ಮೆರೆಯುವೆ. ಒಂದು ವೇಳೆ ತಿರಸ್ಕರಿಸಿ ಈ ಶ್ರೀಮಂತನಿಗೆ ಏಕವಚನದಲ್ಲಿ ಉಚ್ಚರಿಸಿದರೆ ಈ ನಿನ್ನ ಯೌವನ ತುಂಬಿದ ದೇಹ ಈ ಶ್ರೀಮಂತ ಸವಿದು ಈ ಸಮಾಜದಲ್ಲಿ ಬಿಸಾಕಿದರೆ ಶ್ರೀಮಂತ ಎಂಜಲಕ್ಕಿಂದ ಬಿಸಾಕಿದ ಸೂರ್ಯ ಪಟ್ಟ ಕಟ್ಟಿಕೊಂಡು ಈ ಸಮಾಜದಲ್ಲಿ ಜೀವನ ಸಾಗಿಸುವೆ. ಯೋಚನೆ ಮಾಡು.
ಮುಚ್ಚ ಬಾಯಿ. ಬಾಯಿಗೆ ಬಂದಂತೆ ಮಾತಾಡಿದ್ರೆ ಸೀಳು ಬಿಟ್ಟೇನು. ಇದು ಗರತಿಯ ಕುಲದ ಹೆಣ್ಣು. ನೀನು ತಿಳಿದ ಹಾಗೆ ಸಿಕ್ಕ ಸಿಕ್ಕವರಿಗೆ ಸೇರುವ ಆಸು ಹೆಣ್ಣಲ್ಲ ನಾನು. ನೋಡು, ಪವಿತ್ರವಾದ ಈ ಗರತಿಯ ಕುಲದ ಹೆಣ್ಣನ್ನು ನಿನ್ನ ತಾಯಿಯೊಬ್ಬಳು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸಿ ನಿನ್ನನ್ನು ಹೆತ್ತಿರಬಹುದು. ಆದರೆ.